ಪಪ್ಪಿದೆ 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 ಪಾರೋಲ ಪಾರೋಲ ಪಪ್ಪಿದೆ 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 ಪಾರೋಲ ಪಾರೋಲ ಪ್ರೇಮ ಬೇರಿಲ್ಲ, ನಾ ಪ್ರೇಮ ಬೇರಿಲ್ಲ, ನಾ ಪ್ರೇಮ ಬೇರಿಲ್ಲ, ನಾ ಪ್ರೇಮ ಬೇರಿಲ್ಲ.
ನಿಮ್ಮೋಣಿ ಸುತ್ತಿ ಸುತ್ತಿ ತಿಪ್ಪಲಾಗೇನ, ಹೊರಗ ಬಾ ಗೆಳತಿ, ಹೊರಗ ಬಾ, ಹೊರಗ ಬಾ ಗೆಳತಿ, ಹೊರಗ ಬಾ. ಕಡಿಮೆ ಕರೋನ ಒಪ್ಪನ ತಾಲೂಕಿನ ನಿಮ್ಮೋಣಿ ಸುತ್ತಿ ಸುತ್ತಿ ತಿಪ್ಪಲಾಗೇನ, ಹೊರಗ ಬಾ ಗೆಳತಿ, ಹೊರಗ ಬಾ, ಹೊರಗ ಬಾ ಗೆಳತಿ, ಹೊರಗ ಬಾ.
ಪೋಸ್ ಕೊಟ್ಟನೋ ಫೋನ್ ನಂಬರ್ ಕೊಟ್ಟನೋ, ಪೋಸ್ ಕೊಟ್ಟನೋ ಫೋನ್ ನಂಬರ್ ಕೊಟ್ಟನೋ. ನಮ್ಮ ಮಾವನ ಮಗ, ನಮ್ಮ ಮಾವನ ಮಗ, ನಮ್ಮ ಮಾವನ ಮಗ ನಿನ್ನೆ ಮೊನ್ನೆ ದೊಡ್ಡವಾಗ್ಯಾನೋ. ನಮ್ಮ ಮಾವನ ಮಗ ನಿನ್ನೆ ಮೊನ್ನೆ ದೊಡ್ಡವಾಗ್ಯಾನೋ. ಪೋಸ್ ಕೊಟ್ಟನೋ ಫೋನ್ ನಂಬರ್ ಕೊಟ್ಟನೋ, ಪೋಸ್ ಕೊಟ್ಟನೋ ಫೋನ್ ನಂಬರ್ ಕೊಟ್ಟನೋ. ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ ಕಾಲಗೊಂದ ದಾರ ಕಟ್ಟನು. ನಮ್ಮ ಅತ್ತಿ ಮಗ ಕಾಲಗೊಂದ ದಾರ ಕಟ್ಟನು.
ಸಿಗಬಾರ್ದ ಸಿಕ್ಕರ ಹಳ್ಳದ ದಂಡ್ಯಾಗ, ಸಿಗಬಾರ್ದ ಸಿಕ್ಕರ ಹಳ್ಳದ ದಂಡ್ಯಾಗ. ಮಬ್ಬ ಹಿಡಿಸಿ ನಿನಗೀಗ, ಮಬ್ಬ ಹಿಡಿಸಿ ನಿನಗೀಗ, ಮುಳುಗಿಸಿ ಬಿಡತನ ನೀರಾಗ.
ಗೌಡ ಗೌಡ ಯಾವೂರ ಗೌಡ, ಬಿಚ್ಚ ಬೇಡ ಬಾಲ. ಗೌಡ ಗೌಡ ಯಾವೂರ ಗೌಡ, ಬಿಚ್ಚ ಬೇಡ ಬಾಲ. ನೀನು ನಕ್ಕರೆ ಕಿಲ ಕಿಲ, ನೀನು ನಕ್ಕರೆ ಕಿಲ ಕಿಲ, ಮುಳುಗಿಸಿ ಬಿಡುತ್ತನ ನೀರಾಗ.
ನಮ್ಮ ಸಣ್ಣನ ಬೋಯಾಗ ನೀ ಚಂದನ ಗೋಳಕ್ಕೆ, ನಾ ಮನೆ ಮುಂದಾರ ಸಂಜೆ ಮ್ಯಾಲ ಕೂನ ಹಿಡಿಯಾಕೆ. ನಾವೂರಗ ಇರಲೇಕ ಹುಡುಗಾಡಿ ಸಾಯಾಕೆ, ನಾವೂರಗ ಇರಲೇಕ ಹುಡುಗಾಡಿ ಸಾಯಾಕೆ. ಸಿಕ್ಕರ ಬದುಕು ಹೋಗಕ್ಕೆ. ನಮ್ಮ ಸಣ್ಣನ ಬೋಯಾಗ ನೀ ಚಂದನದ ಬೆಳ್ಳಕ್ಕೆ, ನಾ ಮನೆ ಮುಂದಾರ ಸಂಜೆ ಮ್ಯಾಲ ಕೂನ ಹಿಡಿಯಾಕೆ.
ಓ ಗುಣವಂತ, ನೀನೆಂದು ನನ್ನ ಸ್ವಂತ, ನೀ ನನಗಂತ ಬರದಂತ ಭಗವಂತ. ಉಸಿರು ಉಸಿರಾಗಿ ನಿನ್ನ ನೀನೇ, ನೀನೇ ಇರುವಾಗ ನನಗೆ ಯಾವಾಗ. ಓ ಗುಣವಂತ, ನೀನೆಂದು ನನ್ನ ಸ್ವಂತ, ನೀ ನನಗಂತ ಆಯ್ತೋ ಭಗವಂತ.
ಜಮಖಂಡಿ ಬಾರಿಸಿಕರ ನಿನ್ನ ಮ್ಯಾಲ ಬಂದನ
ಆ, ಹೌದಾ?
ಜಾಗಿಲಿ ಇಟ್ಟ ಕೋರ
ಏನದ?
ಗಿಂಡಿ ಕಲ್ಲಲ್ಲ ತಾರ.
ಇವ್ರ ಏನ?
ಈ ಐದಳಿ ಹುಡುಗರ
ಏನೇನ್ ಮಾಡ್ತಾರ ಅವ್ರ?
ಗಿಂಡಿಗೆ ಕಲ್ಲ ಒಗಿತಾರ. ಜಮಖಂಡಿ ಬಾರಿಸಿಗರ ನಿನ್ನ ಮ್ಯಾಲ ಬಂದನ ದಾರಿಯಲ್ಲಿ ಇಟ್ಟ ಕೋರ ಗಿಂಡಿ ಕಲ್ಲ ತಾರ. ಈ ನಾಟಕ ಹುಡುಗರ ಗಿಂಡಿಗೆ ಕಲ್ಲ ಒಗಿತಾರ.
ಕಮಾವ ಜೈಲ ಉಂಜೀರಿ ಜೈಲ, ಕಮಾವ ಜೈಲ ಮುಂಜೀರಿ ಜೈಲ, ಬಗಸೆ ರಿಕ್ಷಾವಲ ಮತ್ ಮತ್ ಬಗಸೆ ರಿಕ್ಷಾವಲ, ಬಗಸೆ ರಿಕ್ಷಾವಲ ಮತ್ ಮತ್ ಬಗಸೆ ರಿಕ್ಷಾವಲ.
ತೆಳಗಿನ ತೆಳಗ ಮ್ಯಾಲಿನ ಮ್ಯಾಲ, ತೆಳಗಿನ ತೆಳಗ ಮ್ಯಾಲಿನ ಮ್ಯಾಲ, ನಡುವಿನ ಮ್ಯಾಲ ಎಡವನ ಕುಲ್ಲ. ಎಲ್ಲಿ ನೋಡಲ್ಲಿ ಹುಡುಗಿಯೆಲ್ಲ ಹೌಸುಲ್ಲ, ಎಲ್ಲಿ ನೋಡಲ್ಲಿ ಹುಡುಗಿಯೆಲ್ಲ ಹೌಸುಲ್ಲ. ಕನ್ನಡ ಸಾಲಿ ಹೈಸ್ಕೂಲ ಕೂಲಿ ಎಲ್ಲ ಹೌಸುಲ್ಲ. ತೆಳಗ ಹೌಸುಲ್ಲ, ಹುಡುಗಿ ಮ್ಯಾಲ ಹೌಸುಲ್ಲ, ತೆಳಗ ಹೌಸುಲ್ಲ, ಹುಡುಗಿ ಮ್ಯಾಲ ಹೌಸುಲ್ಲ.
ಕಿಂಡಿ ಕಿಂಡಿ ಜಂಪ್ ತಡಿ ತಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಮಾಡಿರಿ ಫ್ಯಾಷನ. ಹರೇದ ಹುಡುಗರ ಮುದುಕರಿಗೆಲ್ಲ ಕೊಟ್ಟಿನಿ ಟೆನ್ಷನ. ಕಿಂಡಿ ಕಿಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಮಾಡಿರಿ ಫ್ಯಾಷನ. ಹರೇದ ಹುಡುಗರ ಮುದುಕರಿಗೆಲ್ಲ ಕೊಟ್ಟಿನಿ ಟೆನ್ಷನ.
ಲಂಗದವಣಿ ಉಟ್ಟ ಹುಡುಗಿ ನಿಂದ್ರ ಬಲ್ಲಿ ಚಂದ ಕಾಲ, ತಳಕು ತೋರಿಸಿಕೊಂಡ ಹೊಂಟಿಯಲ್ಲ, ನನ್ನ ಮೆಮರಿ ಒಳಗ ಜೀವಾದಿ ಹೌಸ್ಫುಲ್ಲ. ಊರ ಹುಡುಗರು ಕಣ್ಣೆಲ್ಲ ನಿನ್ನ ಮ್ಯಾಲ, ಸುತ್ತಮುತ್ತ ಯಾರು ಇಲ್ಲ ಹಿಂಗ.
ಏನ್ ಮಾಡ್ತಾರ? ಹೌದ್ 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 ಹೌದ್. ಹಾ,
ಬಂದಾರ ಬಾರ ಹುಡುಗಿ ಕಂಗಾಲಾಗೇನ, ಬಂದಾರ ಬಾರ ಹುಡುಗಿ ಕಂಗಾಲಾಗೇನ. ಲಂಗದವಣಿ ಉಟ್ಟ ಹುಡುಗಿ ನಿಂದ್ರ ಬಲ್ಲಿ ಚಂದ ಕಾಲ, ತಳ್ಕೊಂಡು ತೋರಿಸಿಕೊಂಡ ಹೊಂಟಿಯಲ್ಲ, ನನ್ನ ಮೆಮರಿ ಒಳಗ ಜೀವಾದಿ ಹೌಸ್ಫುಲ್ಲ. ಊರ ಹುಡುಗರು ಕಣ್ಣೆಲ್ಲ ನಿನ್ನ ಮ್ಯಾಲ, ಸುತ್ತಮುತ್ತ ಯಾರು ಇಲ್ಲ ಹಿಂಗ.
ಹೌದ್ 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 ಹೌದ್.
ಬಂದಾರ ಬಾರ ಹುಡುಗಿ ಕಂಗಾಲಾಗೇನ,
ಮಾವ ಮಾವನ ಬುಲೆಟ್ ಗಾಡಿ ಪಡ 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 ಮನದಾಗ ಆಗ್ತೈತಿ ದಡ ದಡ, ಮನದಾಗ ಆಗ್ತೈತಿ ದಡ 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 ದಡ, ಮನದಾಗ ಆಗ್ತೈತಿ ದಡ ದಡ ದಡ. ಮಾವ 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 ಬುಲೆಟ್ ಮಾವ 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 ಬುಲೆಟ್ ಮಾವ.
ಹಲೋ ಮೇಡಮ್ ನಮಸ್ಕಾರ.
ಏ ಏನ್ ಹೊಯ್ಕೊಳಕತ್ತೀವ ಅಂತನ?
ಹಲೋ ಮೇಡಮ್ ನಮಸ್ಕಾರ.
ಏ ನಿನ್ ಬಾಯರ ಬಾಯಿ ಅನ್ನದ ಸರಿಯಾಗಿ ಹೇಳ, ನನಗೆ ಉತ್ತರ ಕೊಡ.
ಪದ್ಧತಿ ಪ್ರಕಾರ ನಮಸ್ಕಾರ.
ಏನಂದಿ?
ಪದ್ಧತಿ ಪ್ರಕಾರ ನಮಸ್ಕಾರ.
ಏ ಏ ಬಡ್ಕೋ. ಅಲ್ಲ, ನನ್ನ ಊರಿಗೆ ಬಂದು ನನ್ನ ಪರ್ಕಾರ ಮೇಲೆ ನೆತ್ರ ಬಿಟ್ಟೆಲ್ಲ ನೀ.
ಓದಿದ್ ಓದಿತ್ತು ಬೇಡ ಅನ್ನಂಗಿಲ್ಲ.
ಯಾಕ?
ಮೊನ್ನೆ ಮೂಲವಾದಿ ಆಪರೇಷನ್ ಆಗಿತ್ತು, ಇನ್ನ ಹೊಲಿಗೆ ಹಸಿವುದಾವ,
ಅಲ್ಲ,
हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ?
ಹೌದಲ್ಲ? ಅದಕ್ಕ
ಮಾತು ಹೊಲಿಗೆ ಹುಚ್ಚಿಗಿದ್ದಾವ ಅನ್ನೋದು.
ನನ್ನ ಕೈಯಾಗ ಸಿಕ್ಕ ಡಬಲ್ ಹೊಲಿಗೆ ಹಾಕ್ತಾನಳ. ಅಲ್ಲ, ನೀ ಏನ್ ಹೊಯ್ಕೊಲತ್ತೆ ಒಂದ್ ಸ್ವಲ್ಪ ಸರಿಯಾಗಿ ಹೇಳ ಅಂತ ಹೇಳಿನಿ.
ನಾ ಹೇಳಿದ್ದ ಪದ್ಧತಿ ಪ್ರಕಾರ ನಮಸ್ಕಾರ.
ಹಾ, ಅಯ್ಯೋ ಅಯ್ಯೋ, ಏನು ಬಾಯೋ ನಿಂದ? ಅಲ್ಲ, ಬಾಯಿ ಹೊತ್ತ ಬಚ್ಚಲ್ ಕುಣಿ ಆಗೈತಿಲ್ಲ ನಿಂದ.
ನಾನು ನಿನ್ನ ಬಾಯಾಗ ಇಟ್ಕೋ
ಏನದ?
ನಾಲ್ಗೆ ನಂದು ಅಂತಂತೈತಿ.
ಹಾ, ಅಂಟತೈತಿ. ಅದನ್ನ ಕಿತ್ತ ನನ್ನ ಕೈಯಾಗ ಹೋಗಿ ಗ್ವಾರಿ ತುಂಬ್ಕೊಂಡ್ ಬರ್ತೇನೆ ಅದನ್ನ.
ಏನ್ ಮಾಡ್ತೇವೆ?
ಹಂಗಲ್ಲದ, ತಪ್ಪದ ನೀ ಹೇಳೋದ. ಅಲ್ಲ, ಪದ್ಧತಿ ಪ್ರಕಾರ ನಮಸ್ಕಾರ ಅನ್ನ.
ಅದ ಪದ್ಧತಿ ಪ್ರಕಾರ ನಮಸ್ಕಾರ.
ಅಯ್ಯೋ, ಮಾತ ಅದ ಬರ್ತೈತಿ ನನ್ನ ಬಾಯಿಗೆ. ಬರೇ ಪ್ರಕಾರ ಬಿಟ್ಟು ಮತ್ತೊಂದು ಏನು ಕೆಲಸ ಇಲ್ಲ. ಹೌದನ?
ನಾನು ಅದನ್ನ ಹೇಳ್ತೇನೆ, ಅದ ಪದ್ಧತಿ ಪ್ರಕಾರ ನಮಸ್ಕಾರ.
ಅಯ್ಯೋ ಅಯ್ಯೋ, ಬೇಡ, ಈ ನಾಟಕ ಮಾಡಿ ಅದನ್ನ ಮುಂದಿನ ಬಾಳ್ ಬೆಳೆಸಲಕ್ ಹೋಗ್ಬೇಡ. ಅಲ್ಲ, ಈ ಊರಿಗೆ ಹೊಸ್ದಾಗೇನ?
ನಾ ಈರಿಗೆ ಒಟ್ಟಾಗಿ ಬಂದಂಗೆ
ಹೊಸ್ದಾಗಿ ಬಂದಿದಿ? ನಾನು ಇದ ಊರಾನಕ್ಕಿನ.
ಈ ಊರಾಗ ನಮ್ಮ ಅಮ್ಮ ದಾನತ್ತ.
ನಿಮ್ಮ ಮಾಮದಾನತ್ತ ಹೋಗಾದ್ರ ಹುಡ್ಕ್ಯಾಡ್ಕೊಂಬರೋಗ ಎಲ್ಲಿದ ನೋಡತ್ರಾಗ
ಇಲ್ಲಿ ಎಲ್ಲಿ ನೋಡ್ರಿ ನಮ್ಮ ಐದು ಐದು ಮಾಮಗಳ ಭಾಳ ಅದಾರ.
ಮಾಮಗಳು ಬಾಳ್ದಾರು,
ಎಲ್ಲಾರು ಮಾಮಗಳ ಕಾಣತ್ತಾರ ಕಣ್ಣಿಗೆ.
ಎರಡೆರಡು ಮಾಮಗಳು. ಅದ್ರಾಗ ಒಬ್ಬನ ಒಬ್ಬನ ಕೋಣ ಹಿಡ್ಕೊಂಡು ಹೋಗ್ಬೇಡ.
ನಮ್ಮ ಮಾಮ ಆ ಗಬ್ಬ,
ನಿಮ್ಮ ಮಾಮ ಆ ಗೋಪ ಈ ಗೋಪ ಗೋಪ
ನಾ ಗಬ್ಬ ನಿಂತ್ಕೋಬ.
ಏ ಬಾಳ ಆಸೆ ಐತಿ, ನಂಗೂ ಬಾಳ ಆಸೆ ಐತಿ. ಬೇಡ ಬೇಡ ಬೇಡ. ಅಲ್ಲ, ನನ್ಗೂ ಎಸ್ಕೋಬೇಕು ಅನ್ನೋದು ಬಾಳ ಆಸೆ ಐತಿ. ಅದಕ್ಕೆ ನಾ ಈಗ ರೆಡಿನ ಎಸ್ಕೊಳಕ್.
ನಾ ಗನ್ಸದ ಏನ್ರ ಗಬ್ಬ
ಯಾಕ ನೀನ ಅಂದಿಲ್ಲ ಗೋಪ ಆತ?
ನಾ ಹೇಳಿದ ಹಂಗಲ್ಲ, ಆ ಗೊಬ್ಬ ತೀಮಂತ,
ಮತ್ತೇನು? ಏ ಹಿಂಗ್ ಹೇಳ ಒಂದ್ ಸ್ವಲ್ಪ. ಆ ಗೊಬ್ಬದ ಶ್ರೀಮಂತ.
ಅದ ತೀಮಂತ.
ಏ ನಮ್ಮೂರಾಗ ನಮ್ಮೂರಾಗ ಗುಮ್ಮಾರ ಅಂದ್ರ ಅವ್ರ ಒಬ್ರ ಗೌಡ್ರ.
ಹಂಗಾರೆ ನೀ ಗುಮ್ಮಿಸ್ಕೊಂಡ್ ಬಂದಿ.
ಏ ಯಾಕ ನಮ್ಮೂರಾಗ ಶ್ರೀಕಾಂತ ಗೌಡ್ರದಾರಲ್ಲ, ಅವ್ರು ಒಬ್ರ ಅಂತ ಹೇಳಿ.
ಹಾ ಹಾ ಹಿಂಗಂದೇನ?
ಹೌದ.
ನಾ ಎಲ್ಲಿ ಊರಾಗ ಗೊಬ್ಬರ ಗುಮ್ತಾರ ಅಂದ್ರೆ ನೀನು ಗುಮ್ಮಸ್ಕೊಂಡ್ ಬಂದ್ಯತ್ ಮಾಡೀನಿ.
ಏ ಏ ಏ
ಒಳ್ಳೇದ್ ಮಾಡಿದ್ರೆ ದೇವರು.
ಅವ್ರ ಶ್ರೀಕಾಂತ ಗೌಡ್ರ ಶ್ರೀಕಾಂತ ಗೌಡ್ರದಾರಲ್ಲ, ಶ್ರೀಕಾಂತ ಗೌಡ್ರದಾರಲ್ಲ, ಅವ್ರ ನನ್ನ ಇಟ್ಕೊಂಡಾರ.
ಹಾ ಹಾ ನಮ್ಮ ಅಕ್ಕ ಮೋಸ ಮಾಡಿದ ನಮ್ಮ ಮಗ ತಂದ ನೀ ಇಂತ ಕ್ಯಾತತ್ತು.
ಹೋಗುವಾಗ ಒಂದೇ ಒಂದು ಮಾತು ಹೇಳಿದ್ಲ ಮಗ.
ಏನ
ನಮ್ಮ ಮಾಮ ಮೋಸ ಮಾಡಿದ್ರು, ನಮ್ಮ ಅಕ್ಕ ಮೋಸ ಮಾಡಿದ, ನೀನ್ ಇಟ್ಕೊಂಡ ಅನ್ನೋದಿಲ್ಲ.
ಏನಂತ ಮೋಸ ಆತು? ಏ ಏ ಏನದ? ಹಾ
ನಾವು ಮಗನ ಮದುವೆ ಆಗ್ಬೇಕಂತ ಇಲ್ಲಿ ತನ ಬಂದನಿ, ಅವ ಬೇರೆ ಇಟ್ಕೊಂಡ ನೀ ತೊಯ್ಕೋದಾಕತಿ.
ಹ್ಮ್ ಏ ಏ ಹೊಯ್ಕೊಳಕ್ ಹೋಗ್ಬೇಡ ನೀ, ನಿಂತ ಹೊಯ್ಕೋತಾನಂತ. ಅಲ್ಲ, ತಪ್ಪು ತಿಳ್ಕೊಬಾರ್ದು ಹಂಗ. ಅವ್ರು ನನ್ನ ಎದಕ್ಕೆ ಇಟ್ಕೊಂಡಾರ ಗೊತ್ತೈತೇನೆ?
ಎದಕ್ಕೆ
ಮನಿ ಕೆಲ್ಸಕ್ಕೆ ಇಟ್ಕೊಂಡಾರ ಅಂತ ಹೇಳಿ.
ಅದ ಮೊದ್ಲ ಹೇಳ ಬಾಯ್ ಬಿಟ್ಟ ನನ್ನ ಕಣ್ಣ ನೀರು ಎಷ್ಟಾದ ನಾವು
ಹ್ಮ್ ಓ ಕಣ್ಣ ನೀರು ಭಾಳ ಬಂದವನ ನಮ್ಮೂರಾಗ. ಅವ್ರ ಮನೆಗೆ ಬಂದೇನೆ.
ತಿಲಿಪಿ
ಏ ಏ, ಏ, ಹಂಗನ್ನಕ್ ಹೋಗ್ಬೇಡ, ಹಂಗಂತ ತಪ್ಪಾಗ್ತೈತೆ ಅದ.
ಯಾಕೆ ತಿಲ್ಪಿ ಗಂಡ ನಾನಾಗ ಒಂದನ್ ಮುಂದ.
ಅವ್ವ ಶಿಲ್ಪ ಅವರ.
ಅವ್ವ
ಹಾ ಏ ಏ ತಲೆಗಿಲಿ ಕೆಟ್ಟತೇನೆ ಏನಾತ?
ಅವ್ವ ನಾ ತಿಲ್ಪಿನ ಮದುವೆ ಆಗ್ಬೇಕ ಇಲ್ಲಿ ತನ ಬಂದನಿ.
ಹ್ಞೂ ಶಿಲ್ಪ ಅವರ. ಹಾ
ಮಗಳ ಇಂಥ ಹೊರಗೆ ಬಿದ್ದತ್ತ ಅವನ ಪರಿಸ್ಥಿತಿ ಏನಾಗಿರ್ಬೋದು?
ಏ ಏ ಏ ಏ ಏ ಕೂಗ್ಬಿಡಿಯಾಕ ಹೋಗ್ಬೇಡ್ರಿ, ತಪ್ಪದ. ನೀವು ಕೂಗ್ಬಿಡೋದು ಅಲ್ಲ. ಅವ್ರ ಹಡ್ದಿಲ್ಲ, ನನ್ನ ಪಡ್ದಾರ.
ಪಡದಾರ ಪಡದಾರ ಪಿಡದಾರ
ಹೌದ. ಏ ಏ ನಿನಗ್ ಗೊತ್ತಾಗಂಗಿಲ್ಲ ಅದ. ಅವ್ರ ಹಡ್ದಿಕ್ಕಿಂತ ಮೊದಲ ನನ್ನ ಪಡ್ದಾರ ಅಂತ ಹೇಳಿ.
ಹಿಂಗತ್ತನ.
ಹೌದ. ಅದಕ್ಕ ನೀನು
ನಾನು ಅಕ್ಕಿ ಗಂಡ ಮುಂದಾಗ
ಆಕಿ ಗಂಡ. ಹ್ಮ್ ಆಗಾವ. ಹ್ಮ್ ನೀ ಎಲ್ಲಿದ ಬಂದಿದ್ದೀಗ?
ನಾನ ದಿಲ್ಲಿಯಿಂದ ಬಂದನಿ.
ಹ್ಮ್ ದಿಲ್ಲಿದ ಬಂದಿದ್ಯಾ? ಬೇಷ್ ಆತ್ ಬಿಡು. ಹ್ಮ್
ನಾ ತನ್ನ ತೂತಿದ್ದಾಗ ಒಂದು ಕೆಲಸ ಭಾಳ ಕೆಟ್ಟಾಗೈತಿ.
ತೂತಿದ್ದಾಗ
ತಾನು ತೂತಿದ್ದಾಗ
ತೂತ
ಆ ತೂತ ಅಲ್ಲ, ಉಳ್ಳೊಳ್ಳಿ ತೂತ.
ಮತ್ತೆ ಯಾವ ತೂತ? ಏ ಹಿಂಗನೋ ನಿನ್ನ ಬಾಯಿಯರಿ ಬಾಯಿ ಅನ್ನೋದು ಅಲ್ಲ. ಏಟ್ ಚಂದ ಹೇಳಾಕತ್ತೀಯಲ್ಲ ನೀ ಸಣ್ಣ ಕೂಸಿದ್ದಾಗನ. ಹಿಂಗ ಹೇಳ ಒಂದ್ ಸ್ವಲ್ಪ ಬಾಯಿ ಬಿಚ್ಚಿ.
ಅದ ತೂ ತಾನು ತೂತಿದ್ದಾಗ
ಹಾ ಮತ್ತ ಅಲ್ಲೇ ಬಾ. ಬರೇ ಆಹಾ, ತೂತಿನ ಮೇಲೆ ಎಷ್ಟು ಜೀವ ಆದ್ರು ಮಾರಾಯ. ಅಲ್ಲ, ಮತ್ತು ಅದ ತೂತನ ಬಂತ ನಿನ್ ಬಾಯಿಲೆ.
ನಂದು ಒಮ್ಮೆ ಬಡ್ಡಿಂತನ ಹತ್ತತ್ತದ,
ಯಾಕ ಒಟ್ಟ ತೂತು ಬಿಟ್ಟು ಏನು ಕೆಲಸನೇ ಇಲ್ಲ.
ನಡು ಸ್ಟಾಪ್ ಇಲ್ಲ ಅದಕ್ಕೆ.
ಹೊಡು ತೂತಿನ ಮೇಲೆ ಭಾಳ ಜೀವ ಅದ.
ನಾ ತಾನೇ ತೂತಿದ್ದಾಗ ನಮ್ಮ ಮಾಮ ಒಂದ ಬಡ್ಡಿ ಎಮ್ಮೆ ಕೊಟ್ಟಿದ್ದ.
ಹಾ ಮತ್
ಅದು ದಿವ್ಸಕ್ಕೆ ಆರು ಲೀಟರ್ ಹಿಂದೆ ಮ್ಯಾಗ ಪಾವ್ ಸೇರಿ ಹಾಲು ಹಿಂಡಿತಿತ್ತು.
ಓಹೋ ಹೋ, ನೀವು ಸಣ್ಣ ಕೂಸಿದಾಗ ನಿಮ್ಮ ಮಾಮ ಬಾಡೆ ಮೇ ಕೊಟ್ಟಿದ್ದ, ಅದು ಆರಾರು ಲೀಟರ್ ಹಾಲು ಹಿಂಡ್ತಿತ್ತ.
ಹೌದು,
ವಾ, ಇದು ನಾನು ಎಲ್ಲೇ ಕೇಳೇ ಇಲ್ಲ ಇದನ್ನ. ಓ ಅಣ್ಣ, ಓ ಮಮ್ಮಗಳ, ಅಲ್ಲ ಬಾಡೆ ಮೇಲೆ ಎಲ್ಲಾರ ಕೇಳಿರೇನ ಹಾಲು ಹಿಂಡೋದು ಆರಾರು ಲೀಟರ್? ಇಲ್ಲ,
ಆ ಮಾಮಗಳಿಗೆ ಇನ್ನ ಕಂಟಿ ಜಿಗದಿಲ್ಲ, ಗೊತ್ತಿಲ್ಲ ಅದು
ಗಾಡಿ ಜಿಗ್ದಿಲ್ಲತ್ತೇನವ್ರು.
ಹೆಂಗ್ ಬಡ್ಡಿ ಎಮ್ಮೆ ಬಡ್ಡಿ ಎಮ್ಮೆ ಹೆಂಗ್ ಇರ್ತದ ಹೇಳ.
ಹೆಂಗ್ ಹಿಂಡೋದು?
ಮ್ಯಾಗ ದುಬ್ಬ ಚಪ್ಪಿಟ್ಸ್ ಬಡ್ಡ್ಯಾಗ ನೀರ್ ಗೊಜ್ಜೆ ಕೈ ಹಾಕಿ ತಾನ ಹಿಡಿತಾವ.
ಇದ ಫಸ್ಟ್ನಾಗ ನಿನ್ನ ಬೈಲನ ಕೇಳಿನ ಇದನ್ನ. ಅಲ್ಲ, ಮ್ಯಾಲ್ ಡುಬಾ ತಪ್ಪಡಿಸಿ ಬಡ್ಯಾಕ ಕೂತ ಹಿಂಡ್ರೆ ಹಿಂಡತದ ಅದು ಬಾಡೇಮಿ. ನನಗೂ ಇದು ಗೊತ್ತಿಲ್ಲ, ಈಗ ನಿನ್ನ ಬೈಲೆ ಕೇಳಿ ನಾನು ಮುಂದೆ ವಿಚಾರ ಮಾಡ್ತಾನೆ ಇದನ್ನ.
ಮತ್ತೊಂದು ತಾನು ತೂತಿದ್ದಾಗ
ಮತ್ತು ತೂತಿದ್ದಾಗ ಅನ್ಬೇಡ. ಓ ಏ ಏ ನಿನ್ನ ಬಾಯಿ.
ಒಂದು ನಿನ್ನ ಬಾಯಾಗ ಇಟ್ಕೋ
ಏ
रुको जरा, सबर
ಏ
ಸಬರ್ ಕರೋ.
करो.
ಅಲ್ಲ, ನೀ ಸಣ್ಣ ಕೂಸಿದಾಗ ಅನ್ನ ಹಾ ಹೇಳಿ ಹೇಳು ಮಾರಾಯ, ನಡದ
ಅದ ತೂತಿದ್ದಾಗ ದಿವ್ಸಕ್ಕೆ ಆರು ರೊಟ್ಟಿ ತಿಂದ ಮ್ಯಾಗ ಒಂದ್ ಲೀಟರ್ ಹಾಲು ಕುಡಿದು ಮತ್ತೆ ತೊಟ್ಟಲ್ದಾಗ ಗಪ್ಪ ಹಾಕಿನಿ.
ತಣ್ಣಗತ್ ಹೋಗು. ಅಲ್ಲ, ನೀ ಮನುಷ್ಯನ ಮಗನ ಅಥವಾ ದನದ ಮಗನ? ಅಲ್ಲ, ಆರಾರು ರೊಟ್ಟಿ ತಿಂತನಂತಾರೆ ಹೇಳಕತ್ತಿದಿ.
ಆರು
ಆರು ರೊಟ್ಟಿ ತಿಂದು ಮತ್ ಮ್ಯಾಲ ಒಂದ್ ಲೀಟರ್ ಹಾಲು ಕುಡಿತ ಅಂತ ಹೇಳ್ತಿ.
ಅವಾಗ ತಣ್ಣ ತೂತಿದ್ದಾಗ ಆರು ರೊಟ್ಟಿ ತಿಂದು ಮ್ಯಾಗ ಒಂದ್ ಲೀಟರ್ ಹಾಲು ಕುಡಿತೀನಿ.
ಹೌದ?
ಈಗ ದಾಡು ತೂತಾಗೆಲ್ಲ ಒಂದು ರೊಟ್ಟಿ ನೆನೆಯಲಾಗೈತಿ.
ಹಾ, ಒಟ್ಟ ಈಗ ಫೋನ್ಯಾಗ ಮಾತಾಡೋದು ಸ್ವಲ್ಪ ಕಮ್ಮಿ ಮಾಡ್ಬೇಕಂದ್ರ ಆರಾರು ರೊಟ್ಟಿ ಕಾಯ್ತಿದ್ದೀರಿ. ಈಗ ಫೋನ್ಯಾಗ ಏನ್ ಮಾತಾಡ್ತಿರ್ಲ, ಒಂದ್ ರೊಟ್ಟಿ ಮಾಡಿ ನಿಂದಿರ್ತೀರ ನೋಡು, ಹುಷಾರ.
ಅಂದಾಗ ನಿನ್ನ ಎತ್ತಕ್ಕೆ ಗೊತ್ತಾಗ್ಲಿಲ್ಲ.
ನನ್ನ ಹೆಸರು, ನಿನ್ನ ಹೆಸರೇನಾ?
ಹಾ, ನನ್ನ ಹೆಸರ ಹರಿಬಾ.
ಹೌದು. ಆ
ಹರಿಬಾ.
ಯವ್ವಾ ಏ ವಾ, ಗಪ್ ಕೂಗ್ ಬಿಡ್ಬೇಡ, ಗಪ್ರ ಹಂಗ. ಅಲ್ಲ, ಅಲ್ಲಿದ ಇಲ್ಲಿ ತನ ಬಂದಿನಿ, ಏನೇನ್ ಹೊರ್ಕೊತ ಬಂದಿಯೋ ಯವ್ವ.
ನನಗೆ ಹರಿದು ಬಿಟ್ಟು ಬೇರೆ ಕಲ್ತಿಲ್ಲ.
ಹರಿ ಸೋಡ್ ಕಟ್ಟು ಇದ್ದ ತಂದೆ.
ನಾ ಒಳ್ಳೆ ಬಂದೆ ಯವ್ವ, ಈ ಅಲ್ಕಟ್ ರಂಡಿ ಇಲ್ಲಿ ಸಾಕಾ ಹೋಗೈತ್ ನನಗಂತ್ರು ಇಲ್ಲಿ.
ಹೌದಣ್ಣ, ಆಟ ಅಂದ್ ಬೇಷ್ ಮತ್ತ. ಅಲ್ಲ, ಅಲ್ಲಿದ ಇಲ್ಲಿಗೆ ಬಂದಿದ್ದಿ, ಏನೇನ್ ಹರ್ಕೊತ ಬಂದಿ ಅಂತ ಕೇಳತನ. ಯಾರ್ ಪ್ಯಾಂಟ್ ಹರಿದೆವು, ಯಾರ್ ಗಗ್ರಿ ಹರಿದೆವು, ಯಾರ್ ಸೀರೆ ಹರಿದೆವು, ಯಾರ್ ದೋತ್ರ ಹರಿದೆವು ಅಂತನ.
ನಾನು ನನಗೆ ಹರಿದು ಬಿಟ್ಟು ಬೇರೆ ಕಲ್ತಿಲ್ಲ ತಿಳ್ಕೊಬೇಡ.
ಹಾ, ಮತ್ತೇನು
ನನ್ನ ಹೆಸರು ಹರಿಬಾಬು.
ಹೆಂಗ್ ಹೇಳು ನಿನ್ನ ಬಾಯ.
ನಿಮ್ಮ ಹತ್ರ ಬಾಯಕ್ಕೆ ಹರಿಬಾ ಹರಿಬಾ ಆಗೈತೆ ಅದು.
ನಾ ಮಾತಾಡ ಬಾಯಾಗ ಸಿಕ್ಕ. ಹೌದು, ಬರೇ ಬರೇ ಆಗೈತ್ ಬಿಡ. ಅಲ್ಲ, ಶಿಲ್ಪ ಅವಾರ ಮದುವೆ ಆಗಬೇಕಂತ ಬಂದಿನ, ಅವ್ರು ನಿನಗೆ ಹೊಲದಾರ ಒಲಿತಾರನ?
ಹೌದು,
ಅಲ್ಲ, ಶಿಲ್ಪ ಹೀರೋನಿ ನೋಡ್ತೇ, ಅವರು ಶಿಲ್ಪದಾನ ಹೀರೋನಿ ಆಗ್ಯಾಳ ಶಿಲ್ಪ ಅವರ. ಅಲ್ಲ, ನೀ ಅದೀಯ ಹೊಡಪತ್ತಿದ್ ನಾಯಿ ಆಗಿದಿ. ಅಲ್ಲ, ನಿನಗ ಅವ್ರಿಗೆ ಬಾಳ ಅಂದ್ರ ಬಾಳ ಪರ್ಕ್ ಆಗ್ತೈತಿ. ಹೆಂಗ ನಿನಗ ಒಲದಿರ್ಬೇಕ ಅವ್ರ?
ನಾ ತೇಟ ಸಲ್ಮಾನ್ ಖಾನ್ ಇದ್ದಂಗೆ ಕಾಣ್ತಾನೆ.
ನೀನ ಅವ್ವ ಸಲ್ಮಾನ್ ಖಾನ ಈ ರೀತಿ ಅದಿ ನಿನ್ನ ಸಲ್ಮಾನ್ ಖಾನ.
ಹೌದು, ನಿನ್ನ ಕಣ್ಣಾಗ ಹೆಂಗ್ ಕಾಣತ್ತನ್ಯ?
ಗ್ಯಾಸ್ ಒಲಿ ರಿಪೇರಿ ಮಾಡೋರು ಬಂದಾರ್ರಿ. ಗ್ಯಾಸ್ ಒಲಿ ರಿಪೇರಿ ಮಾಡ್ತೀವ್ರಿ, ಬರ್ರಿ. ಮನಿ
ಏ ರಿಪೇರಿ ಮಾಡಕ್ ಹೋಗ್ತೇನೆ, ಹೋಗಾಕ ಮತ್ತ.
ಒಟ್ಟ ನೀ ಸೀಟ್ ಬಂದು ತಮ್ಮದ ಯಾಕೆ ಬಂದು
ಗ್ಯಾಸಿನ ಪೈಪ್ ಹೋಗಿತ್ತಂದ್ರ.
ಏ ದೋಸ್ತ, ನಿಂದ ಏನಾರ ರಿಪೇರಿ ಬಂದೈತೇನೆ? ಈಗ ಹೇಳ್ ಮತ್ತ.
ನನಗೆ ಯಾಕೆ ಬಂದ್ ಮಾಡಕ್ ಕಸ ಕಟ್ಟಿದೀವು?
ರಿಪೇರಿ ಬಂದ್ರ ಮಾಡ್ಕೊಂಡ್ ಹೋಗುವತ್ತ ಈಗ ಬಂದಿದ್ರ.
ನಾನು ನಾ ನಿನ್ನ ಕಣ್ಣಾಗ ಹೆಂಗ್ ಕಾಣತ್ತನಿ?
ಹೆಂಗ್ ಕಾಣಕತ್ತಿ?
ತೇಟ ದತ್ತನ್ ಗತೆ ಕಾಣಲ್ಲ.
ಓ ದರ್ಶನ, ದರ್ಶನ ನೀ ದರ್ಶನ ಅಲ್ಲಿ ಚರ್ಸನ.
ಹಾ, ಅಂದಂಗ ನಿನ್ನ ಎತ್ತರ ಗೊತ್ತಾಗ್ಲಿಲ್ಲ.
ನನ್ನ ಹೆಸರ ನನ್ನ ಹೆಸರ
ಎತ್ತ ಬೇಡ, ಇಂಥ ಹರಿಯದ ಹುಡುಗನ ಮುಂದೆ ಎತ್ತಾರ?
ಯಾಕ ಯಾಕ? ಅಲ್ಲ, ನಿನ್ನಂತಾರ ಎತ್ತೋದು ಬಿಟ್ಟು ಮತ್ತೆ ಮುದುಕರ ಮುಂದೆ ಎತ್ತಲೇನೆ?
ಎತ್ತಿದ ನನ್ನ ಕಂಟ್ರೋಲ್ ತಪ್ತೈತಿ, ಕಂಟ್ರೋಲ್ ತಪ್ತೈತಿ.
ಹಾ, ಹೌದನ? ನನ್ನ ಹೆಸರ ನನ್ನ ಹೆಸರು
ಆ ಮಾಹಿತಿ ತಿನ್ಬೇಡ, ದೂರ ನಿಂತೇಳ.
ನನ್ನ ಹೆಸರ
ನಾನು ಎತ್ತದ
ನನ್ನ ಹೆಸರು
ಒಂದ ಪೇಟಿಗೆ
ನನ್ನ ಹೆಸರು ಗೌರಿ ಅಂತ.
ಗೂಗಿ
ಏ ಏ ಏ ಏನಂದಿ?
ಗೂಗಿ
ಏ, ನಿನ್ನ ಬಾಯಿ ಅಲ್ಲದ. ಅಲ್ಲ, ನನ್ನ ಹೆಸರು ಗೌರಿ ಅಂತ ಒದರ್ತಾರೆ.
ಅದ ಗೂಗಿ
ನೋಡಿಲ್ಲ, ನಿನ್ ನಾಲಿಗೆನ ಕಿತ್ತು ಬಿಡ್ತ ಮತ್ತೆ ಹೊರಗ.
ನಂದು ಅಂಟೈತೆ.
ನೀನ್ ಅಂತ ಅಂತಿದ್ರ ಅಲ್ಲೇ ಇಟ್ಕೊಂಡು ಕುಂದ್ರ ಹಾಗಾದ್ರೆ. ಅಲ್ಲ, ನನ್ನ ಹೆಸರು ಗೌರಿ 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 ಅಂತ ಒದರ್ಲಾಕತ್ತಾರ.
ಗೌರಿಯ, ನಮ್ಮ ಮಾಮ ಒಂದು ಬಾದ್ಯಮೆ ಕೊಟ್ಟಿನನ್ಲ, ಅದಕ್ಕೊಂದು ಕ್ಯಾಟ್ ಚಟ ಭಾಳ ಐತಿ.
ಹಾ, ಹೌದ. ಬಾಡಿ ಎಮ್ಮಿಗೆ ಅದ್ರದ್ದೇನ್ ಚಟ ಇತ್ತು?
ಹಾ, ಈಗ ಹೊಸ ಹಾಡು ಬಂದಾಗ ಗೊತ್ತೈತನ?
ಯಾವ್ದು
ಬಂದ್ರ ಮಾಮನ್ನ ಬುಲೆಟ್ ಗಾಡಿ ಕೆಳ ಪಡ್ಡ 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 ಕೆಳ ಪಡ್ಡ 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 ಕಾಲೇಜ ಹುಡುಗ್ಯಾರ ಪಿಕ್ಕಿ ಪಿಕ್ಕಿ ನೋಡುತ್ತಾರೆ, ಮನದಾಗ ಆಗತೈತಿ ದಡ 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 ದಡ, ಮನದಾಗ ಆಗತೈತಿ ದಡ ದಡ ದಡ. ತೇಟ್ ನಿನ್ನಾಗ ಮಾಡ್ತಿ ತಬಲ.
ಬಾಡಿ ಎಮ್ಮೆ? ಏ, ನನ್ನ ಎಮ್ಮೆ ಮಾಡಿ.
ಅದಕ್ಕೂ ಈಗ ಹೆಂಗ ಹುರುಪು ಹೆಚ್ಚಾಗಿ ನನ್ನ ಬಾಯಾಗ ಎಂತ ಕಟ್ಟೆ ಪಿಟ್ಟಿ ತುಳ್ದೈತ್ಲ, ಚಿಕ್ಕೊಂಡಿದ್ದು ಹೊಳ್ಳಿ ಬಂದೇ ಇಲ್ಲ ಅದು.
ಹಾ, ಅಂದ್ ಏನ್ ಸಿಕ್ಕೊಂದೈತ್ಲೆ ವಾಪಸ್ ಹೊರಗ್ ಬಂದೇ ಇಲ್ಲ ಅದು. ಹೌದನ? ಬಾಳ ಅಂದ್ರ ಬಾಳ ಚಲೋ ಆತು, ಮತ್ತೆ ಅಲ್ಲೇ ಸಿಕ್ಕೋಲೆ.
ಹೋಗ್ಲಿ ಬಿಡುವ, ನನಗೂ ನಿನ್ನ ಮ್ಯಾಲ ಮನಸ್ಸಾತ.
ಆ ಹೇಳ, ಏನು ನನ್ ಮೇಲೆ ಮನಸ್ಸಾಯ್ತಾ?
ಹೌದು,
ಯಾಕ? ಅಲ್ಲ, ಶಿಲ್ಪ ಅವರ ಮದುವೆ ಆಗ್ಬೇಕಂತ ಓಡಿ ಬಂದಿದಿ. ಈಗ ನಿಂತು ನಿಂತಲ್ಲೇ ನನ್ನ ಮೇಲೆ ಮನಸ್ಸು ಮಾಡ್ಕೊಂಡ್ರೆ ಏನಾಗತ್ತೆ?
ಹಾ, ನಂದು ಎಲ್ಲಿ ಹೇಳ್ತೈತಿ ಎಲ್ಲಿ ಬಿಂದು ಗೊತ್ತಿಲ್ಲ.
ಆ ಎಲ್ಲಿ ಹೇಳ್ತತಿ ಎಲ್ಲಿ ಬಿಡ್ತತಿ ಅನ್ನೋದು ಗೊತ್ತೇ ಇಲ್ಲ ನಿನಗ. ನೀನ್ ನಿನಗ ಗೊತ್ತಿಲ್ಲ.
ಒಟ್ಟಿಲ್ಲಿ ಮನಸ್ಸಾಗೈತಿ, ನಿನ್ನ ಮ್ಯಾಗ ಮನಸ್ಸಾಗೈತಿ.
ಮನಸ್ಸಾಯ್ತಾ? ಹಾಗಾದ್ರೆ ಮದುವೆ ಆಗ್ಬೇಕತ್ತೇನ?
ಮದುವೆ ಹಿಂತಿಗೆ ನೋಡೋಣ, ಒಟ್ಟು ನಿನ್ನ ಮ್ಯಾಗ ಮನಸ್ಸಾಗೈತಿ, ಲವ್ ಮಾಡ ನಾನು.
ನೀನು ನಾನ್ ಲವ್ ಮಾಡ್ಬೇಕ ಈಗ?
ಹೌದು, ಹಾ,
ಹೋಗ್ ಮಾರಾಯ, ಹೋಗ್ ಹೋಗಿ ಎಲ್ಲಾರು ಶಿಲ್ಪ ಅವಾಗ ಗೌಡ್ರಿಗೆ ಗೊತ್ತಾತಂತೇಳಿ ನಾನು ಮನೆ ಬಿಟ್ಟು ಹೊರಗೆ.
ಹಾಕ್ತಾರ ಮತ್ತ. ನಾನ್ ನಿನ್ ಲವ್ ಮಾಡಕತ್ನಿ ಅಂದ್ರ
ಯಾಕೆ ನಿನಗೆ ಗೊತ್ತಿಲ್ಲ?
ಇಲ್ಲ, ನನಗೇನ ಗೊತ್ತಿಲ್ಲ.
ಒಂದ ಫೋನಿಗೆ ಎರಡು ಸಿಮ್ ಯೂಸ್ ಮಾಡೋದು.
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ಆಯ್ತು ಬಾ, ಚೆಕ್ ಮಾಡ್ತೀನಿ.
ಆನೆ ಮಾಡು.
ನಾನು ನಾನಿದು
ಏನು ತಗದಿ?
ಅಲ್ಲ, ಒಂದ ಫೋನಿಗೆ ಎರಡ್ ಸಿಮ್ ನೋಡಿಲ್ಲ, ಒಂದ ಫೋನ್ ಇಟ್ಕೋರಿ, ಎರಡೆರಡು ಸಿಮ್ ಯಾಕೆ ಇಟ್ಕೋತೀರಿ ಅದನ್ನ?
ಚಕ್ಕಲ್ಲ. ಹೌದು,
ಎರಡ್ ಫೋನ್ ಇಟ್ಕೊ ಸಿಮ್ ಹಾಕಿರತ್ತೀರಿ ನೀವು ಉದ್ಧಾರ ಆಗಂಗಿಲ್ಲ. ಮತ್ತೆ ನೀವು
ಒಂದು ನೆಟ್ವರ್ಕ್ ಹೋತಾನ, ಇನ್ನೊಂದು ನೆಟ್ವರ್ಕ್ ಬರ್ತೈತಿ.
ಒಂದ್ ಬಂದ್ರ ಒಂದ್ ಬರ್ತದೆ, ಅದ್ ನಿಮ್ದೆಲ್ಲ ಆಶೆ ಇರ್ತದ ಖರೆ.
ಒಂದು ಏರ್ಟೆಲ್ಲ, ಒಂದು ಜಿಯೋ.
ಒಂದರ ಒಮ್ಮೆರೆ ಮಣಗತೈತಿ ಅದು ಏರ್ಟೆಲ್.
ಕಡೆಗೆ ಮಿಕ್ಕಿದ ಒಂದಿಟ್ಟು ವೋಡಾಫೋನ್ ಯೂಸ್ ಮಾಡೋದು ಮೂರನೇದು.
ಹೌದ್ ಬಿಡ, ಆಯ್ತು ನಡಿ. ಹಾಗಾದ್ರೆ ಗೌಡ್ರ ಮನೆ ತೋರಿಸ್ಬೇಕಿಲ್ಲ? ಗೌಡ್ರ ಮನೆ ತೋರಿಸ್ತಾನ ಬಾ ಹಾಗಾದ್ರೆ.
ನಡ್ಯಾಗ
ನಾಟಕ ಮಾಡುವ ಕುಣಿತಾಳ ನೋಡ್ತಾ ಮಾರಿ ಎಬಸಿ ತೋರಿಸತಾಳ ಗಗರಿ ಹುಡುಗರು ನೋಡ್ಯಾರ ಹೂವಾರಿ. ಜಾತ್ರೆ ಮಾಡೋಣ ಖಾತ್ರಿ ಬರ್ಬೇಕ ನೀ ರಾತ್ರಿ. ನಾಟಕ ಮಾಡುವ ಪೋರಿ ಕುಣಿತಾಳ ನೋಡ್ತಾ ಮಾರಿ. ನಾಟಕ ಮಾಡುವ ಪೋರಿ ಕುಣಿತಾಳ ನೋಡ್ತಾ ಮಾರಿ. ಎಬಸಿ ತೋರಿಸತಾಳ ಗಗರಿ ಹುಡುಗರು ನೋಡ್ಯಾರ ಹೂವಾರಿ. ಜಾತ್ರೆ ಮಾಡೋಣ ಬರ್ಬೇಕ ನೀ ರಾತ್ರಿ. ಐಗಳು ಜಾತ್ರೆ ಮಾಡೋಣ ಬರ್ಬೇಕ ನೀ ರಾತ್ರಿ. ನಾಟಕ ಮಾಡುವ ಪೋರಿ ಕುಣಿತಾಳ ನೋಡ್ತಾ ಮಾರಿ.
ರಾತ್ರಿ ಬೆಳತನ ನಾಟಕ ಮಾಡುವ ಹುಡುಗಿ ಐಕ್ಲಾಸ, ರಾತ್ರಿ ಬೆಳತನ ನಾಟಕ ಮಾಡುವ ಹುಡುಗಿ ಐಕ್ಲಾಸ. ನಾಟಕ ಮಾಡುವ ತಿಂಗಳ ಬಾರೆ.